ಪಾಪಯ್ಯ ಶಾಸ್ತ್ರಿ ಶಿಷ್ಯರು ಎಪಿಸೋಡ್ ನಂಬರ್ ನಾಲ್ಕು, ಆಕಾಶ ಬಿದ್ದೋಯ್ತು. ನಂದ, ವೀರಾನಂದ ಮತ್ತೆ ಆನಂದ ಎಲ್ರೂ ಸೇರಿ ಗುರುಗಳ ಮುಂದೆ ಕೂತ್ಕೋತಾರೆ. ಪಾಪಯ್ಯ ಶಾಸ್ತ್ರಿಗಳು ಸ್ನಾನ ಮುಗಿಸ್ಕೊಂಡ್ ಬಂದು ಪೀಠದಲ್ಲಿ ಕೂತ್ಕೊಳ್ತಾರೆ.
ಗುರುಗಳೇ, ನಾವಿವತ್ತು ಯಾವುದ್ರ ಬಗ್ಗೆ ತಿಳ್ಕೊತೀವಿ? ಗುರುಗಳು ಇವತ್ತು ಬೆಳಿಗ್ಗೆನೆ ಗಾಯತ್ರಿ ಮಂತ್ರ ಹೇಳಿದ್ದಾರೆ. ಬಹುಶಃ ಗಾಯತ್ರಿ ಮಂತ್ರದ ಬಗ್ಗೆನೇ ಹೇಳ್ತಾರೋ ಏನೋ.
ನನಗನ್ಸುತ್ತೆ ಋಗ್ವೇದದ ಬಗ್ಗೆ ಹೇಳ್ತಾರೆ ಅಂತ. ಹೀಗೆ ಮೂರ್ ಜನನೂ ಮಾತಾಡ್ಕೊಳ್ತಾರೆ. ಪಾಪಯ್ಯ ಶಾಸ್ತ್ರಿಗಳು ಚಿಕ್ಕದಾಗಿ ನಕ್ಕು, ಇಲ್ ನೋಡ್ರೋ, ಅವುಗಳ ಬಗ್ಗೆ ಯಾವಾಗ ಬೇಕಾದ್ರೂ ತಿಳ್ಕೋಬೋದು. ಈಗ ನೀವು ತಿಳ್ಕೋಬೇಕಾಗಿರೋದು ಪಂಚಭೂತಗಳ ಬಗ್ಗೆ. ಅಯ್ಯಪ್ಪ, ಭೂತಗಳು ದೆವ್ವಗಳು ಅಂದ್ರೆ ನಂಗೆ ಭಯ ಆಗುತ್ತೆ ಗುರುಗಳೇ.
ಹೌದು, ಮೊನ್ನೆ ಕೂಡ ನಾಟಕದಲ್ಲಿ ದೆವ್ವ ನೋಡಿ ನಾನು ತುಂಬಾ ಭಯ ಪಡ್ಕೊಂಡಿದ್ದೆ.
ಹೀಗೆ ಮೂರ್ ಜನನೂ ತುಂಬಾ ಭಯ ಪಡ್ಕೊಂಡು ಹೇಳ್ತಾರೆ. ಲೇ ವೀರ ಸನ್ಯಾಸಿಗಳ, ಪಂಚಭೂತಗಳು ಅಂದ್ರೆ ದೆವ್ವ ಭೂತ ಅಲ್ಲ ಕಣ್ರೋ. ನೀರು, ಬೆಂಕಿ, ಗಾಳಿ, ಆಕಾಶ ಮತ್ತೆ ಭೂಮಿ, ಇವುಗಳನ್ನೇ ಪಂಚಭೂತಗಳು ಅಂತ ಕರೀತಾರೆ. ಸೃಷ್ಟಿಯಲ್ಲಿ ನಡೆಯೋ ಪ್ರತಿಯೊಂದು ಕಾರ್ಯಗಳಿಗೂ ಪಂಚಭೂತಗಳಿಗೂ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಂಬಂಧ ಇದೆ. ಗಾಳಿಗೋಸ್ಕರ ನಾವು ಗಿಡಗಳನ್ನ ನಡ್ಬೇಕು, ನೀರನ್ನ ವ್ಯರ್ಥ ಮಾಡಬಾರ್ದು, ಮತ್ತೆ ಬೆಂಕಿ ಜೊತೆ ನಾವು ಆಟ ಆಡಬಾರ್ದು, ಭೂಮಾತೆಗೆ ತೊಂದರೆ ಕೊಡಬಾರ್ದು, ಆಕಾಶಕ್ಕೂ ಕೂಡ ತೊಂದರೆ ಕೊಡಬಾರ್ದು. ಯಾಕೆ ಅಂದ್ರೆ ಪಂಚಭೂತಗಳು ಕೋಪ ಮಾಡ್ಕೊಂಡ್ರೆ ಸೃಷ್ಟಿನೇ ನಾಶ ಆಗೋ ಸಂಭವ ಇದೆ. ಹೀಗೆ ತುಂಬಾ ವಿವರವಾಗಿ ಪಂಚಭೂತಗಳನ್ನ ಹೇಗೆ ಗೌರವಿಸ್ಬೇಕು ಅಂತ ಹೇಳ್ತಾರೆ. ಮೂರು ಜನ ಶಿಷ್ಯರು ಕೂಡ ಬಹಳ ಶ್ರದ್ಧೆಯಿಂದ ಇದನ್ನ ಕೇಳ್ತಾರೆ. ಆಮೇಲೆ ಮೂರ್ ಜನನೂ ಮಧ್ಯಾಹ್ನ ತುಳಸಮ್ಮ ಮಾಡಿದ ಊಟವನ್ನ ತಿಂದು ಆಮೇಲೆ ತೋಟಕ್ಕೆ ಹೋಗ್ತಾರೆ. ಒಂದು ತೆಂಗಿನ ಮರದ ಕೆಳಗೆ ಮಲಗಿ ಬಾಯಿಗೆ ಬಂದ ಹಾಗೆ ಮಾತಾಡ್ಕೊಂಡು ಹರಟೆ ಹೊಡಿತಾ ಇರ್ತಾರೆ.
ಅಲ್ರೋ, ಗುರುಗಳು ಹೇಳ್ದಾಗೆ ಸೃಷ್ಟಿ ಅಲ್ಲೋಲ ಕಲ್ಲೋಲ ಆಗುತ್ತಾ? ಅಯ್ಯೋ, ಹಾಗೆಲ್ಲ ಏನು ಆಗಲ್ಲ ಕಣ್ರೋ.
ಇಲ್ಲ ಕಣೋ, ಗುರುಗಳು ಹೇಳಿದ್ದು ನಿಜಾನೇ. ಕಲಿಯುಗದಲ್ಲಿ ಹೀಗೆಲ್ಲ ಆಗುತ್ತಂತೆ. ಹೀಗೆ ಮೂರ್ ಜನನು ಮಾತಾಡ್ಕೊಳ್ತಾ ಇರ್ತಾರೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಹಾಗೆ ನಿದ್ರೆ ಹೋಗ್ಬಿಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಧೋಪ್ ಅಂತ ಒಂದು ಶಬ್ದ ಕೇಳಿಸುತ್ತೆ. ಮೂರ್ ಜನಕ್ಕೂ ಎಚ್ಚರ ಆಗತ್ತೆ.
ಲೇ, ಏನ್ರೋ ಅದು ಶಬ್ದ?
ಹೌದು ಕಣ್ರೋ, ನಂಗೂ ಕೇಳಿಸ್ತು. ಯಾವ ಶಬ್ದನೂ ಇಲ್ಲ ಕಣ್ರೋ, ಸುಮ್ನೆ ಮಲ್ಕೊಳ್ಳಿ. ಹೀಗೆ ಹೇಳಿದ್ಮೇಲೆ ಮೂರ್ ಜನನೂ ಮಾತಾಡ್ದೆ ಮತ್ತೆ ಮಲ್ಕೋತಾರೆ. ಈ ಸಲ ಜೋರಾಗಿ ದೊಪ್ ಅಂತ ಶಬ್ದ ಕೇಳಿಸುತ್ತೆ. ಆ ಶಬ್ದ ಕೇಳಿ ಮೂರ್ ಜನನೂ ತುಂಬಾ ಹೆದರ್ಕೋತಾರೆ.
ಲೇ, ಏನ್ರೋ ಇಷ್ಟು ಜೋರಾದ ಶಬ್ದ?
ಹೀಗೆ ಭಯ ಪಡ್ತಾ ಕೇಳ್ತಾನೆ.
ಹೌದು ಕಣ್ರೋ, ನಂಗೂ ಕೂಡ ಕೇಳಿಸ್ತೋ.
ಈ ಸಲ ನನ್ಗೂ ಕೂಡ ಕೇಳಿಸ್ತು ಕಣ್ರೋ, ಕಲಿಯುಗ ಕೊನೆಯಾಗೋ ಸಮಯ ಬಂದಿದೆಯೇನೋ. ಹೀಗೆ ಹೇಳಿ ಮೂರ್ ಜನರ ಮನಸ್ಸಲ್ಲೂ ಭಯ ಉಟ್ಕೊಳ್ಳುತ್ತೆ.
ಇಷ್ಟು ಜೋರಾಗಿ ಶಬ್ದ ಕೇಳಿಸ್ತಿದೆ ಅಂದ್ರೆ ಖಂಡಿತ ಆಕಾಶ ಬೀಳ್ತಾ ಇದೆ ಅಂತಾನೆ ಅರ್ಥ. ಹೌದು ಕಣ್ರೋ, ಬೇಗ ಇಲ್ಲಿಂದ ಓಡೋಗೋಣ ಬನ್ನಿ.
ಹೀಗೇಳಿ ಮೂರ್ ಜನನು ಅಲ್ಲಿಂದ ಆದಷ್ಟು ಬೇಗ ಓಡೋಗ್ತಾರೆ. ಆ ಮೂರ್ ಜನನು ಓಡೋಗುವಾಗ ಗೋಪಾಲನ ಕಣ್ಣಿಗೆ ಬೀಳ್ತಾರೆ. ಯಾಕ್ರೋ, ಏನಾಯ್ತು ಅಂತ ಕೇಳಿದಾಗ ನಂದ ಆಯಾಸ ಪಡ್ತಾ, ಅಣ್ಣ ಅಣ್ಣ, ಆಕಾಶ ಬಿದ್ದೋಗ್ತಾ ಇದೆ ಅಣ್ಣ ಅಂತ ನಡೆದಿದ್ದನ್ನೆಲ್ಲ ಹೇಳ್ತಾನೆ. ಇದನ್ ಕೇಳಿ ಗೋಪಾಲ ಕೂಡ ಅವ್ರ ಜೊತೆ ಓಡೋಗೋದಿಕ್ಕೆ ಶುರು ಮಾಡ್ತಾನೆ. ಇವ್ರು ಸ್ವಲ್ಪ ದೂರ ಓಡೋಷ್ಟ್ರಲ್ಲಿ ಅಲ್ಲಿ ರಂಗಣ್ಣ ಕೂಡ ನಿಂತಿರ್ತಾನೆ. ರಂಗಣ್ಣ, ನಿನ್ಗೆ ಒಂದ್ ವಿಷಯ ಗೊತ್ತಾ? ಕಲಿಯುಗ ಅಂತ್ಯ ಆಗ್ತಾ ಇದೆ, ಆಕಾಶ ಬಿದ್ದೋಗ್ತಾ ಇದೆ. ಹೀಗೆ ಆನಂದ ಹೇಳ್ದಾಗ ರಂಗಣ್ಣ ಕೂಡ ಹೆದರುಕೊಂಡು ಅವ್ರ ಜೊತೆ ಓಡೋದಿಕ್ ಶುರು ಮಾಡ್ತಾನೆ. ಇವ್ರು ಸ್ವಲ್ಪ ದೂರ ಓಡೋ ಅಷ್ಟ್ರಲ್ಲಿ ಇವ್ರ ಕಣ್ಣಿಗೆ ರಾಜಣ್ಣ ಬೀಳ್ತಾನೆ. ಈ ವಿಷಯನ ಕೇಳಿ ಅವನು ಕೂಡ ಇವ್ರ ಜೊತೆ ಓಡೋಗೋದಿಕ್ ಶುರು ಮಾಡ್ತಾನೆ. ಇವ್ರ ಜೊತೆ ಆಚೆ ಮನೆ ಭೋಜಣ್ಣ, ಕೆಳಗಿನ ಮನೆ ಸೀನಣ್ಣ, ಮೇಗಲ ಮನೆ ಸುಬ್ಬಯ್ಯ ಎಲ್ರೂ ತಾವ್ ಮಾಡೋ ಕೆಲ್ಸನ ಬಿಟ್ಟು ಇವ್ರ ಜೊತೆ ಓಡೋಗೋದಿಕ್ ಶುರು ಮಾಡ್ತಾರೆ. ಎಲ್ರೂ ಓಡ್ತಾ ಓಡ್ತಾ ಪಾಪಯ್ಯ ಶಾಸ್ತ್ರಿಗಳ ಹತ್ರ ಬರ್ತಾರೆ. ಎಲ್ರೂ ಏದುಸಿರು ಬಿಡ್ತಾ ಪಾಪಯ್ಯ ಶಾಸ್ತ್ರಿಗಳ ಮುಂದೆ ನಿಂತ್ಕೋತಾರೆ. ಏನ್ರೋ ಇಷ್ಟೊಂದು ಆಯಾಸ ಪಡ್ತಿದ್ದೀರಾ? ಏನಪ್ಪಾ ಗೋಪಾಲ, ರಾಮಣ್ಣ, ನೀವು ಕೂಡ ಬಂದಿದ್ದೀರಾ? ಏನಾಯ್ತು? ಗುರುಗಳೇ, ಆಕಾಶ ಬಿದ್ದೋಗ್ತಾ ಇದೆ ಅಂದಾಗ ಪಾಪಯ್ಯ ಶಾಸ್ತ್ರಿಗಳಿಗೆ ಏನೂ ಅರ್ಥ ಆಗಲ್ಲ. ಕಲಿಯುಗ ಅಂತ್ಯ ಆಗ್ತಿದೆ ಗುರುಗಳೇ, ಹೀಗೆ ಅಳ್ತಾ ಆಯಾಸದಿಂದ ಹೇಳ್ತಾನೆ. ಲೇ, ಮೊದ್ಲು ಏನಾಗಿದೆ ಅಂತ ಸ್ವಲ್ಪ ವಿವರವಾಗಿ ಹೇಳ್ರೋ ಅಂತ ಗಟ್ಟಿಯಾಗಿ ಕೇಳಿದಾಗ ಇವರು ನಡೆದಿದ್ದನ್ನೆಲ್ಲ ಹೇಳೋದಿಕ್ ಶುರು ಮಾಡ್ತಾರೆ. ತೆಂಗಿನ ಮರದ ಕೆಳಗಡೆ ಮಲಗಿದ್ದು, ದೊಪ್ಪ ಅಂತ ಶಬ್ದ ಬಂದಿದ್ದು ಎಲ್ಲಾನೂ ಹೇಳ್ತಾರೆ. ನಿಮ್ ಮುಖ ಮುಚ್ತೋ, ಆಕಾಶ ಯಾಕ್ರೋ ಬೀಳುತ್ತೆ, ಬನ್ನಿ ನೋಡೋಣ. ಅಯ್ಯೋ ಬೇಡ ಗುರುಗಳೇ, ಆಕಾಶ ನಮ್ಮೇಲೆ ಬಿದ್ದೋಗ್ಬಿಡುತ್ತೆ. ಅಯ್ಯೋ ದಡ್ರ, ನೀವೆಷ್ಟು ದೂರ ಹೋದ್ರೂ ಆಕಾಶ ಇದ್ದೇ ಇರುತ್ತೆ. ಬೀಳೋ ಆಕಾಶ ನೀವೆಲ್ಲೋದ್ರೂ ಬಿದ್ದೇ ಬೀಳುತ್ತೆ. ನಡೀರಿ ಹೋಗೋಣ. ಹೀಗೆ ಹೇಳಿ ಗ್ರಾಮಸ್ಥರು ಮತ್ತೆ ತಮ್ಮ ಶಿಷ್ಯರನ್ನ ಕರ್ಕೊಂಡು ಪಾಪಯ್ಯ ಶಾಸ್ತ್ರಿಗಳು ತೆಂಗಿನ ಮರದ ಹತ್ರ ಹೋಗ್ತಾರೆ. ಶಿಷ್ಯರು ಮಾತ್ರ ಭಯಪಡ್ತಾ ಇರ್ತಾರೆ. ಪಾಪಯ್ಯ ಶಾಸ್ತ್ರಿಗಳು ಆ ಮರದ ಹತ್ರ ಬಂದ್ ನೋಡ್ದಾಗ ಅಲ್ಲಿ ಎರಡು ತೆಂಗಿನಕಾಯಿಗಳು ಬಿದ್ದಿರುತ್ವೆ.
ಲೇ ದಡ್ರಾ, ಬನ್ರೋ ಇಲ್ಲಿ ಅಂತ ಕೂಗ್ದಾಗ ಮೂರ್ ಜನನು ಭಯ ಬೀಳ್ತಾ ಹೋಗ್ತಾರೆ. ಇಲ್ ನೋಡಿ, ಇದೇನಾ ನೀವು ಬಿದ್ದೋಗ್ತಾ ಇದೆ ಅಂದಿದ್ದ ಆಕಾಶ ಅಂತ ತೆಂಗಿನಕಾಯಿಯನ್ನ ತೋರಿಸ್ತಾ ಹೇಳ್ತಾರೆ. ಮೂರ್ ಜನನು ಆ ತೆಂಗಿನಕಾಯಿಯನ್ನ ನೋಡಿದ ತಕ್ಷಣ ಆಶ್ಚರ್ಯಗೊಳ್ತಾರೆ. ತೆಂಗಿನಕಾಯಿ ಬಿದ್ದಿದ್ ಶಬ್ದನ ಆಕಾಶ ಬೀಳ್ತಾ ಇರೋ ಶಬ್ದ ಅಂತ ತಿಳ್ಕೊಂಡಿದ್ದೀರಾ? ಇವ್ರ ತಲೆಲೇನೋ ಬುದ್ಧಿ ಇಲ್ಲ, ನಿಮ್ಗಳಿಗೂ ಬುದ್ಧಿ ಇಲ್ವಾ ಅಂತ ಹೇಳಿ ಪಾಪಯ್ಯ ಶಾಸ್ತ್ರಿಗಳು ಅಲ್ಲಿಂದ ಹೋಗ್ತಾರೆ. ಗ್ರಾಮಸ್ಥರು ಆ ಮೂರು ಜನ ಶಿಷ್ಯರನ್ನ ಅಲ್ಲೇ ಬಿಟ್ಟು ತಮ್ಮ ಹಳ್ಳಿಗೆ ತಾವು ಹೋಗ್ತಾರೆ. ಆದ್ರೆ ಆ ಮೂರು ಜನ ಶಿಷ್ಯರು ಮಾತ್ರ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ ಮತ್ತೆ ಅದೇ ಮರದ ಕೆಳಗಡೆ ಮಲ್ಕೊಂಡು ಚೆನ್ನಾಗಿ ಗೊರ್ಕೆ ಹೊಡಿತಾ ನಿದ್ರೆ ಮಾಡ್ತಾರೆ. ಈ story ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಮತ್ತಷ್ಟು ಆಸಕ್ತಿಕರ ಕತೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ.